ನೀವು ಹೂನ್ರಿ ಹಾನ್ರಿ ಅನ್ನೋದು ಬಿಟ್ಟು ಬೇರೆ ಏನಾದ್ರು ಇದ್ರೆ ಹೇಳ್ರಿ ಅನ್ನೋ ರೀತಿಯಲ್ಲಿ ಎಷ್ಟು ವ್ಯಂಗ್ಯ ಆಡ್ತಾರೆ ಅಂತಂದ್ರೆ ಅವ್ರ ಮನ್ಸಲ್ಲಿ ಇದೆ ಏನು, ಇಂಥವರಿಗೆಲ್ಲ ಯಾಕೆ ಬಿಗ್ ಬಾಸ್ ಟ್ರೋಫಿ ಕೊಡಬೇಕು? ಜನರನ್ನ ಹೆಂಗೆ ರಿವ್ಯೂ ಮಾಡ್ತಾ ಇರ್ತಾರೋ, ನೀವು ಪ್ರತಿ ವೀಕೆಂಡ್ ಅಲ್ಲಿ ಕೂಡ ತೀರ್ಪನ್ನು ಕೂಡ ಜನ ರಿವ್ಯೂ ಮಾಡ್ತಾ ಇರ್ತಾರೆ. ಹಾಯ್ ಹಲೋ ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಮೊನ್ನೆ ಹನುಮಂತ ವಿಚಾರದಲ್ಲಿ ಸುದೀಪ್ ಸರ್ ಅವರು ನಡ್ಕೊಂಡಿರೋದು ಯಾರಿಗೂ ಇಷ್ಟ ಆಗ್ತಾ ಇಲ್ಲ. ಏನ್ರಿ ಅದು ಮಾತುಗಳು, ಹಂಗೆ ಮಾತಾಡೋದು ಒಬ್ಬ ಕಂಟೆಸ್ಟೆಂಟ್ಗೆ? ಯಾರು ಬಿಗ್ ಬಾಸ್ ಅಲ್ಲಿ ಯಾರನ್ನು ಹ್ಯಾಂಡಲ್ ಮಾಡ್ಬೇಕಿತ್ತು, ಯಾರನ್ನು ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ಬೇಕಿತ್ತು ಅದು ಆಗ್ತಾ ಇಲ್ಲ. ನೋಡಿ, ರಜತ್ ಅವರಿಗೆ ಒಂದೊಂದ್ಸಾರಿ ಸುದೀಪ್ ಸರ್ ಅವರು ಮಾತಾಡ್ಸುವಾಗ ಮರ್ಯಾದೆ ಇಲ್ದಂಗೆ ಮಾತಾಡ್ತಾನ್ರಿ ಆ ಮನುಷ್ಯ. ಏನ್ ಮತ್ತೆ ಮರ್ಯಾದೆನೆ ಕೊಡಲ್ಲ, ಕೊಡ್ತಾ ಇಲ್ವಲ್ಲಪ್ಪ ಈ ಮನುಷ್ಯ ಅಂತ ಅನ್ಸುತ್ತೆ ನಮಗೆ ನೋಡೋರಿಗೆನೆ. ಹಂಗಿದ್ದಾಗ್ಲೂ ಕೂಡ ಅವ್ರ ಬಗ್ಗೆ ಅಷ್ಟೊಂದು ರಿಯಾಕ್ಟ್ ಮಾಡಲ್ಲ. ಅದ್ರ ಜೊತೆಗೆ ತ್ರಿವಿಕ್ರಮ್ ತ್ರಿವಿಕ್ರಮ್ ಅವ್ರು ಕೂಡ ಅಷ್ಟೇನೆ. ನಾನೇನಾದ್ರೂ ಬಿಗ್ ಬಾಸ್ಗೆ ಮರ್ಯಾದೆ ಕೊಟ್ಟಿಲ್ಲ ಅಂತಂದ್ರೆ ನಾನು ಆಟನ ಬಿಡಕ್ ರೆಡಿ ಇದ್ದೀನಿ ಅಂತಂದ್ರು ತ್ರಿವಿಕ್ರಮ್. ಆವಾಗ ಬಿಡಿಸ್ಬೇಕಿತ್ತ, ಆವಾಗ ಜೋರ್ ಮಾಡ್ಬೇಕಿತ್ತ, ಅದಾಗ್ಲಿಲ್ಲ. ಯಾರು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ವಿಚಿತ್ರವಾಗಿ ಆಡ್ತಾ ಇದ್ದಾರೋ ಅವ್ರಿಗೆ ಮರ್ಯಾದೆ ಸಿಗ್ತಾ ಇದೆ. ಯಾರು ಹಲ್ ಕಿಸ್ಕೊಂಡು ಅನ್ಕೊಂಡು ಓಡಾಡ್ತಾರೋ ಅವರಿಗೆ ಚೆನ್ನಾಗಿ ಮರ್ಯಾದೆ ಕೊಡ್ತಾರೆ ಸುದೀಪ್ ಅವರು. ಇದು ಬಿಗ್ ಬಾಸ್ ಅಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಂಗಿದ್ದಾಗ್ಲೂ ಕೂಡ ಅಮಾಯಕರಿ ಪಾಪ, ಅವ್ನು ಏನ್ ಆಟ ತಪ್ಪಿದ್ದಕ್ಕೆ ಕಾರಣನೇ ಅವನಲ್ಲ, ಅಥವಾ ಆಟದಿಂದ ನಾನು ಹೊರಗುಳಿತೀನಿ ಅಂತ ಅವನೇನ್ ಹೇಳ್ದನಲ್ಲ. ಇದೆಲ್ಲ ಆಗಿದ್ದು ಚೈತ್ರ ಮತ್ತು ರಜತಿಂದ. ಈಗ ಚೈತ್ರ ಅವ್ರನ್ನ ಕೇಳಬೇಕು, ಚೈತ್ರ ಅವ್ರನ್ನ ಕೇಳ್ತಾರೆ, ಚೈತ್ರ ಅವ್ರನ್ನ ಕೇಳೋಕೆ ಅವ್ರಿಗೆ ಸಮಸ್ಯೆ ಇಲ್ಲ. ಆದ್ರೆ ರಜತನ್ನ ಕೇಳೋದು ಅಂತ ಬಂದಾಗ ಸಮಸ್ಯೆ ಶುರು ಆಗುತ್ತೆ. ಯಾಕೆ ಈ ಪಾರ್ಶಾಲಿಟಿ ಮಾಡ್ತಾ ಇದ್ದೀರಿ? ಹನುಮಂತು ಅವರ ವಿಚಾರದಲ್ಲಿ ತುಂಬಾ ಪಾರ್ಶಾಲಿಟಿ ನಡೀತಾ ಇದೆ. ಸುದೀಪ್ ಸರ್ ಅವರು ಅವ್ರನ್ನ ತುಂಬಾ ಕೇವಲವಾಗಿ ನೋಡ್ತಾ ಇರೋದು ಕಣ್ಣೆದುರಿಗೆ ಕಾಣಿಸ್ಕೊಳ್ತಾ ಇದೆ. ನೀವು ಹೂನ್ರಿ ಹಾನ್ರಿ ಅನ್ನೋದು ಬಿಟ್ಟು ಬೇರೆ ಏನಾದ್ರು ಇದ್ರೆ ಹೇಳ್ರಿ ಅನ್ನೋ ರೀತಿಯಲ್ಲಿ ಎಷ್ಟು ವ್ಯಂಗ್ಯ ಆಡ್ತಾರೆ ಅಂತಂದ್ರೆ ಅವ್ರ ಮನ್ಸಲ್ಲಿ ಇದೆ ಏನು, ಇಂಥವರಿಗೆಲ್ಲ ಯಾಕೆ ಬಿಗ್ ಬಾಸ್ ಟ್ರೋಫಿ ಕೊಡ್ಬೇಕು? ಯಾರು ಬಕೆಟ್ ಹಿಡಿತಾರೋ, ಯಾರಿಗೆ? ಸುದೀಪ್ ಸರ್ಗೆ. ಸುದೀಪ್ ಸರ್ಗೆ ಯಾರು ಬಕೆಟ್ ಹಿಡಿತಾರೋ ಅವರಿಗೆ ನಾನು ಫೇವರ್ ಮಾಡಿದ್ರೆ ಆಯ್ತು, ಇಂತಿಂತವರಿಗೆಲ್ಲ ಯಾಕಪ್ಪ ಫೇವರ್ ಮಾಡ್ಬೇಕು? ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ, ಸುದೀಪ್ ಸರ್ ತನ್ನ ಮಾತಿಗೆ ಮಾತ್ರ ಚಪ್ಪಾಳೆ ಬೀಳ್ಬೇಕು, ಇನ್ನು ಯಾರು ಮಾತಾಡಿದ್ರು ಚಪ್ಪಾಳೆ ಬೀಳಬಾರ್ದು ಅನ್ನೋದು ಅವ್ರ ತಲೆ ಮೇಲೆ ತುಂಬಿಕೊಂಡಂಗೆ ಕಾಣಿಸ್ತದೆ. ಅಲ್ಲಿ ಏನಾಗ್ತಾ ಇದೆ, ಹನುಮಂತು ಏನೇ ಮಾತಾಡಿದ್ರು ಜನ ಚಪ್ಪಾಳೆ ಹಾಕ್ತಾರೆ, ಏನೇ ಮಾತಾಡಿದ್ರು ಇಷ್ಟಪಡ್ತಾ ಇದ್ದಾರೆ. ಅದು ಸಹಿಸ್ಕೊಳ್ಳಕ್ಕೆ ಆಗ್ತಾ ಇಲ್ಲ ಯಾರಿಗೆ? ಸುದೀಪ್ ಸರ್ಗೆ. ಬಿಗ್ ಬಾಸ್ ಮನೆಯ ಕೆಲವು ಸ್ಪರ್ಧಿಗಳು ಮನೆಯಲ್ಲಿ ಇರಕ್ ಆಗ್ತಾ ಇಲ್ಲ, ಹಿಂಸೆ ಆಗ್ತಾ ಇದೆ, ಹೊರಗೆ ಹೋಗ್ಬೇಕು ಅನ್ಸತ್ತೆ, ನನಗೆ ಇಲ್ಲಿ ಇರಕ್ ಆಗ್ತಾ ಇಲ್ಲ ಅಂತ ಗೋಳಾಡಿದಾಗ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಗೊತ್ತಾದಾಗ ನೀವು ಹೇಳ್ತೀರಿ ಹೊರಗಡೆ ಜನ ಕುತ್ಕೊಂಡು ವೋಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಮೂಕರನ್ನ ಮಾಡಬೇಡ್ರಿ, ಅವ್ರ ಓಟಿಗೆ ಮರ್ಯಾದೆ ಕೊಡ್ರಿ ಅಂತ ಹೇಳಿ. ಹಾಗಿದ್ರೆ ಅವ್ರು ಮರ್ಯಾದೆ ಕೊಟ್ಟು ಕೊನೆಗೆ ಕೈ ಕಾಲೆಲ್ಲ ಮುಗಿದು ಪಾಪ ನನಗೆ ಕರ್ನಾಟಕದ ಜನತೆ ಕಾಪಾಡ್ತಾ ಇದ್ದಾರೆ, ನನಗೆ ಇನ್ನೂ ಓಟ್ ಮಾಡ್ರಿ ಅಂತ ಕೈ ಮುಗಿತಾರೆ, ಕ್ಷಮೆ ಕೇಳ್ತಾರೆ. ಹಾಗಿದ್ದಾಗ ನೀವು ಇಷ್ಟು ಜನ ವೋಟ್ ಮಾಡೋದನ್ನ ನೆಗ್ಲೆಕ್ಟ್ ಮಾಡ್ದಂಗಲ್ವಾ? ಇಷ್ಟು ಜನರ ಓಟಿಗೆ ನೀವು ಬೆಲೆ ಕೊಡದೆ ನೀವು ಮಾತಾಡಿದ್ರಲ್ವಾ? ಯಾರು ಬಿಗ್ ಬಾಸ್ ಅಲ್ಲಿ ಯಾರು ಜನ ನಿಮ್ಮನ್ನ ಉಳಿಸ್ಕೋಬಹುದು, ವೋಟ್ ಮಾಡ್ಬೋದು, ಆದ್ರೆ ಬಿಗ್ ಬಾಸ್ ಅಲ್ಲಿ ಆಚೆ ಕಳ್ಸೋದು ನನಗೆ ಗೊತ್ತು ಅನ್ನೋ ರೀತಿಯಲ್ಲಿ ಮಾತಾಡ್ತೀರಲ್ಲ, ಅದು ಹೆಂಗೆ ಸುದೀಪ್ ಸರ್? ಅದು ಹೆಂಗಾಗತ್ತೆ?
ನನಗೆ ಗೊತ್ತು ಬಿಗ್ ಬಾಸ್ ಅಲ್ಲಿ ಎಲ್ಲವೂ ಜನರ ಓಟ್ ನಡೆಯಲ್ಲ ಅಂತೇಳಿ. ಹಾಗಂದ ಮಾತ್ರಕ್ಕೆ ಹನುಮಂತ ಅವರಿಗೆ ಬರ್ತಾ ಇರೋ ಓಟನ್ನು ನೆಗ್ಲೆಕ್ಟ್ ಮಾಡಿ ಅವರನ್ನ ಆಚೆ ಕಳ್ಸಾಗ್ತದ? ಆಯ್ತು, ನೀವು ಮಾತಾಡಿದ್ರಲ್ಲಪ್ಪ, ಕಳಿಸ್ ನೋಡಿ ನೋಡೋಣ. ಇನ್ನು ನಾಲ್ಕೈದು ವಾರ ಬಿಗ್ ಬಾಸ್ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆಯ್ತು, ಈಗ ಹನುಮಂತ ಅವರನ್ನ ಆಚೆ ಕಳಿಸಿ ಬಿಗ್ ಬಾಸ್ ನಡೆಸೋ ತಾಕತ್ತಿದೆಯಾ ಈಗ ಬಿಗ್ ಬಾಸ್ ಟೀಮ್ಗೆ? ಅಲ್ಲಿ ಸ್ಟೇಜ್ ಮೇಲೆ ಕುತ್ಕೊಂಡು ವೀಕೆಂಡ್ ಅಲ್ಲಿ ಮರ್ಯಾದೆ ಕೊಡದೆ ಮಾತಾಡ್ತಾರಲ್ಲ, ಅವ್ರ ಮುಂದೆ ಮಾತಾಡ್ಲಾರ್ದಂಗೆ ಸುಮ್ಮನೆ ನಿಂತಿರ್ತೀರಲ್ಲ, ನಮಗೆ ಬೇಜಾರಾಗತ್ತೆ. ಒಬ್ಬ ಅಂತ ಮೇರು ನಟನಿಗೆ, ಅಂತ ಬಿಗ್ ಬಾಸ್ ಅನ್ನ ಇಷ್ಟು ಸೀಸನ್ ನಡ್ಸ್ಕೊಂಡ್ ಬಂದ್ರೆ ಸುದೀಪ್ ಸರ್ಗೆ ಮರ್ಯಾದೆ ಕೊಡ್ತಾ ಇಲ್ವಲ್ಲಪ್ಪ ಅಂತೇಳಿ ಬೇಜಾರಾಗತ್ತೆ, ಸಂಕಟ ಆಗತ್ತೆ. ಅಂತದ್ರಲ್ಲಿ ಅವ್ನು ಕೈ ಕಟ್ಕೊಂಡು ಆಯ್ತು ಹ್ಞೂ ರೀ ಹ್ಞೂ ಸರ್ ಅಂತ ಹೇಳಿ ಪಾಪ ಅಷ್ಟೊಂದು ವಿನಯವಾಗಿ ಮಾತಾಡ್ತಾನಲ್ಲ, ಆವಾಗ ನಿಮಗ್ ಬೆಲೆ ಕೊಡ್ತಾ ಇದ್ದಾನೆ ಅಂತ ಅನ್ಸಲ್ಲ? ಏನ್ ಬಕೆಟ್ ಹಿಡಿತಾ ಇದ್ದಾನೆ ಅಂತ ಅನ್ಸತ್ತಾ? ಬಿಗ್ ಬಾಸ್ ಅಲ್ಲಿ ಹನುಮಂತ ಅವರ ಚಾರ್ಮೇ ಬೇರೆ ಇದೆ. ಬಿಗ್ ಬಾಸ್ ಅಲ್ಲಿ ಹನುಮಂತ ಅವ್ರನ್ನ ಬಿಟ್ಟು ನಡ್ಸಕ್ ಸಾಧ್ಯವೇ ಇಲ್ಲ ಈ ಸೀಸನ್ ಅನ್ನ, ಅದು ಗೊತ್ತಿರೋ ಸತ್ಯನೇ. ಸುಮ್ ಸುಮ್ಮನೆ ಹನುಮಂತ ಮೇಲೆ ಕಾಗೆ ಗೂಬೆ ಕೂರ್ಸೋ ಕೆಲಸವನ್ನ ದಯವಿಟ್ಟು ಮಾಡಬೇಡಿ ಸುದೀಪ್ ಸರ್ ಅವರೇ, ದಯವಿಟ್ಟು ಮಾಡಬೇಡಿ. ಯಾಕೆ ಅಂತಂದ್ರೆ ಹನುಮಂತು ಇಲ್ಲದೆ ಈ ಸೀಸನ್ ಈ ಸೀಸನ್ ಹನುಮಂತು ಇಂದನೇ ಮೇಲೆ ಬಂದಿರೋದು. ಜಗದೀಶ್ ಅವರು ಹೋದ ನಂತರದಲ್ಲಿ ಅದಕ್ಕೆ ಯಾರಾದ್ರೂ ಬೂಸ್ಟ್ ಅನ್ನು ಕೊಟ್ಟಿದ್ರೆ, ಅದರ ಟಿ ಆರ್ ಪಿ ಅನ್ನು ಜಾಸ್ತಿ ಮಾಡಿದ್ರೆ ಅದಕ್ಕೆ ಕಾರಣ ಹನುಮಂತು. ನೀವು ಇಷ್ಟು ಸೀಸನ್ ಅನ್ನು ನಡೆಸ್ಕೊಂಡ್ ಬಂದಿದ್ದೀರಿ, ನಿಮ್ಮ ಮಾತು ಬಹಳ ಇಷ್ಟ ಆಗತ್ತೆ, ಎಲ್ಲರಿಗೂ ಇಷ್ಟ ಆಗತ್ತೆ, ನಮಗೂ ಇಷ್ಟ ಆಗತ್ತೆ, ಅಷ್ಟು ಅದ್ಭುತವಾಗಿ ಮಾತಾಡ್ತೀರಿ, ಅದು ಅಷ್ಟೇ ಅದ್ಭುತವಾಗಿ ಹ್ಯಾಂಡಲ್ ಮಾಡ್ತೀರಿ, ಅದೆಲ್ಲ ಓಕೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ತಪ್ಪಿಲ್ದೇ ಇರೋರ ತಪ್ಪನ್ನು ಮಾತಾಡಿದಾಗ್ಲೂ ಕೂಡ ಜನ ನಿಮ್ಮನ್ನು ಎಷ್ಟು ಪ್ರೀತಿಸ್ತಾರೋ ಅಷ್ಟೇ ಕಾಳಜಿಯಿಂದನೇ ನಿಮಗೆ ಹೇಳ್ತಾರೆ. ಯಾಕೆ ವೋಟ್ ಮಾಡ್ತಾ ಇದ್ದೀರಿ ಅಂತ ನಮಗೆ ಅರ್ಥ ಆಗಲ್ಲ. ಯಾರಿಗೆ ಜನ ಫಿಫ್ಟಿಗಿಂತ ಜಾಸ್ತಿ ಪರ್ಸೆಂಟೇಜ್ ಜನ ಹನುಮಂತ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಆದ್ರೆ ಅವ್ರನ್ನ ಗೆಲ್ಸಕ್ಕೆ ನಿಮಗೆ ಇಷ್ಟ ಇಲ್ಲ, ಸ್ಟೇಜ್ ಮೇಲೆ ಅವ್ರ ಕೈ ಹಿಡಿದ ಮೇಲೆ ಎತ್ತಕ್ಕೆ ನಿಮಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಹನುಮಂತ ಅವರಿಗೆ ಈ ರೀತಿಯಾಗಿ ಹೇಳಲಿಕ್ಕೆ ಅಷ್ಟೊಂದು ದೊಡ್ಡ ಕಾರಣ ಏನೂ ಇರಲಿಲ್ಲ. ಅಲ್ಲಿ ಸಣ್ಣ ಪುಟ್ಟ ತಪ್ಪಿಗೆ ಆ ರೂಲ್ಸ್ ಚೇಂಜ್ ಮಾಡಿದ್ಯಾರು? ರಜತ್ ಮತ್ತು ಚೈತ್ರ. ಅವ್ರಿಗೆ ಹೇಳ್ಬೇಕು ತಾನೆ? ಇಲ್ಲ, ಎಲ್ಲ ಫ್ಲೋನಲ್ಲಿ ಬಂದಿರೋ ಒಂದು ಮಾತಿಗೆ ಇಷ್ಟು ದೊಡ್ಡ ಮಾತಾಡೋದಾ? ಇಷ್ಟು ದೊಡ್ಡ ಮಾತಾಡೋ ಅವಶ್ಯಕತೆ ಇತ್ತಾ? ನಮಗೇನ್ ಅನ್ಸಲ್ಲಪ್ಪ. ನೋಡಿ, ಜನರನ್ನು ಹೆಂಗೆ ರಿವ್ಯೂ ಮಾಡ್ತಾ ಇರ್ತಾರೋ, ನೀವು ಪ್ರತಿ ವೀಕೆಂಡ್ ಅಲ್ಲಿ ಕೂಡ ತೀರ್ಪನ್ನು ಕೂಡ ಜನ ರಿವ್ಯೂ ಮಾಡ್ತಾ ಇರ್ತಾರೆ. ಯಾರಿಗೆ ಫೇವರ್ ಆಗಿದ್ದಾರೆ, ಯಾರು ಯಾರಿಗೆ ಹೇಗೆ ಮಾತಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇರುವಂತ ಕ್ಯಾಂಡಿಡೇಟ್ಗಳು ಸುದೀಪ್ ಸರ್ ಅವರಿಗೆ ಬಕೆಟ್ ಹಿಡಿದ್ರೆ ಅವರಿಗೆ ಯಾವ ರೀತಿಯ ಮರ್ಯಾದೆ ಸಿಗತ್ತೆ, ಎಲ್ಲವನ್ನು ನೋಡ್ತಾ ಇರ್ತಾರೆ ಜನ. ತ್ರಿವಿಕ್ರಮ ಖಂಡಿತ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಖಂಡಿತ ಟಾಪ್ ಫೈವ್ ಅಲ್ಲಿ ಬರುವಂತವ್ರು, ಟಾಪ್ ಟೂ ಟಾಪ್ ತ್ರೀ ನಲ್ಲಿ ಇರುವಂತಹ ಕ್ಯಾಂಡಿಡೇಟ್. ಹಂಗಂತ ಯಾಕೆ ಪುಷ್ ಮಾಡಿ ಪುಷ್ ಮಾಡಿ ಮೇಲೆ ತಂದು ಅವ್ರನ್ನ ವಿನ್ ಮಾಡಿಸ್ಬೇಕು ಅಂತ ಏನಾದ್ರು ಬಿಗ್ ಬಾಸ್ ಟೀಮ್ ಅವರು ತೀರ್ಮಾನ ತಗೊಂಡ್ಬಿಟ್ಟಿದಾರಾ? ಗೊತ್ತಾಗ್ತಾ ಇಲ್ಲ. ಸುದೀಪ್ ಸರ್ ಅವರು ತೀರ್ಮಾನ ತಗೊಂಡಿದಾರಾ, ಈ ವ್ಯಕ್ತಿ ನನಗೆ ಹಿಂದಿಂದನೂ ಗೊತ್ತು ಮುಂದಿಂದನೂ ಗೊತ್ತು ಅಂತ ಹೇಳಿ ತೀರ್ಮಾನ ತಗೊಂಡಿದಾರಾ? ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಡೌಟ್ ಬರೋ ರೀತಿನಲ್ಲಂತೂ ಇದೆ. ಇವತ್ತಿಗೆ ಬಿಗ್ ಬಾಸ್ ಅಲ್ಲಿ ಹನುಮಂತು ಮತ್ತು ಧನರಾಜ್ ಅವರು ಯಾವುದೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ಯಾವಾಗ ಮಾತಾಡ್ತಾರೆ ಯಾವಾಗ ಮಾತಾಡ್ತಾರೆ ಅಂತ ಸಾವಿರಾರು ಜನ, ಲಕ್ಷಾಂತರ ಜನ ಕಾಯ್ಕೊಂಡು ಕುಂತಿದ್ದಾರೆ ಗೊತ್ತಾ? ಖಂಡಿತ ಸತ್ಯ ಅದು. ಬಿಗ್ ಬಾಸ್ ಇಡೀ ಒಂದು ಎಪಿಸೋಡ್ ಅಲ್ಲಿ, ಒಂದು ದಿನ ನಡೆಯುವ ಬಿಗ್ ಬಾಸ್ ಅಲ್ಲಿ, ಒಂದು ಒಂದೂವರೆ ಗಂಟೆ ತೋರಿಸೋ ಬಿಗ್ ಬಾಸ್ ಅಲ್ಲಿ ಹನುಮಂತು ಮತ್ತೆ ಧನರಾಜ್ ನಾಲ್ಕು ಮಾತು ಬಂದ್ರೆ ಸಾಕು, ಇವತ್ತಿಗೆ ಎಪಿಸೋಡ್ಗೆ ಬೆಲೆ ಸಿಗ್ತಪ್ಪ ಒಂದೆರಡು ಗಂಟೆಗೆ ಅಂತ ಖುಷಿಯಾಗುತ್ತಾರೆ. ನೋಡಿ, ಬಿಗ್ ಬಾಸ್ ಅಲ್ಲಿ ಜಗಳ ಆಡೋ ತುಂಬಾ ಜನ ಉಳ್ಕೊಳ್ತಾರೆ, ತುಂಬಾ ದಿನ ಉಳ್ಕೊಳ್ತಾರೆ. ಆದ್ರೆ ಹನುಮಂತು ಜಗಳ ಆಡದೇ ಇದ್ರು ಉಳ್ಕೊಳ್ತಾನೆ ಅವ್ನ ಮಾತಿಂದ. ಅಷ್ಟಿಷ್ಟ ಆಗ್ತಾ ಇದೆ. ಮುಂದೆ ಗೊತ್ತಿಲ್ಲ, ಇಷ್ಟು ದಿನ ನಾವು ನೋಡ್ಕೊಂಡ್ ಬಂದಿದ್ದೀವಿ, ಜನ ನೋಡ್ಕೊಂಡ್ ಬಂದಿದ್ದಾರೆ, ಜನ ಅವರನ್ನ ಇಷ್ಟಪಟ್ಟಿದ್ದು ಅವ್ರು ಜಗಳ ಮಾಡ್ತಾರೆ ಅಂತ ಅಥವಾ ಇನ್ನೊಬ್ಬರ ಜೊತೆ ಪೈಪೋಟಿ ಮಾಡ್ತಾರೆ ಅಂತ, ಅವರು ಒಳ್ಳೆ ಸಖತ್ತಾಗಿ ಗೇಮ್ ಆಡ್ತಾರೆ ಅಂತ ಖಂಡಿತ ಜನ ಇಷ್ಟಪಡ್ತಾ ಇಲ್ಲ. ಹನುಮಂತ ಅವ್ರನ್ನ ಇಷ್ಟಪಡ್ತಾ ಇರೋದೇ ಅವ್ರ ಮಾತಿಂದ, ಅವ್ರ ಹಾಡಿಂದ. ಈ ವಿಚಾರದ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸ್ರಿ. ಖಂಡಿತ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಗಮನಿಸುತ್ತಾ ಇದ್ದಾರೆ, ಇದು ಸರಿ ಅಲ್ಲ, ಇದು ಸರಿ ಕಾಣಲಿಲ್ಲ, ಬಿಗ್ ಬಾಸ್ ಅಲ್ಲಿ ರಜತ್ ಅವರಿಗೆ ಸರಿಯಾದ ರೀತಿಯಲ್ಲಿ ಕ್ಲಾಸ್ ತಗೊಳ್ತಾ ಇಲ್ಲ, ತ್ರಿವಿಕ್ರಮ್ ಅವರಿಗೆ, ಮಂಜು ಅವರಿಗೆ ತುಂಬಾ ಫೇವರ್ ಆಗಿ ಸುದೀಪ್ ಸರ್ ಅವರು ಬಿಹೇವ್ ಮಾಡ್ತಾ ಇದ್ದಾರೆ. ಈ ವಾರ ನಡೆದಿದ್ದು ಯಾರಿಗೂ ಇಷ್ಟ ಆಗಿಲ್ಲ. ನೋಡೋಣ, ಕಮೆಂಟ್ ಮಾಡಿ ಸುದೀಪ್ ಸರ್ ಮಾಡಿದ್ದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ಕೂಡ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಓಕೆ, ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.